Hello hi ಎಲ್ರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಬನ್ನಿ ಇವತ್ತು ಕೂಡ ನನ್ನ ಡಯಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಎಷ್ಟು ಮಟ್ಟಕ್ಕೆ ಸಣ್ಣ ಆಗಿದ್ದೀನಿ ಅಂತ. ಮುಂಚೆ ಇರಲಿಲ್ಲಲ್ಲ ಹಿಂಗೆ, ಈಗ ಸಣ್ಣ ಆಗಿದ್ದೀನಿ. ಈ ತಿಂಗಳು ವೆಯ್ಟ್ ಎಷ್ಟಿದ್ದೀನಿ ಅನ್ನೋದನ್ನು ನಾನು ಈ ತಿಂಗಳು ಎಂಡಲ್ಲಿ ನಾ ತೋರಿಸ್ತೀನಿ, ಅಲ್ಲಿವರೆಗೂ ತೋರಿಸಿಲ್ಲ. ಯಾಕೆಂದರೆ ಒಂದು ತಿಂಗಳ ಚಾಲೆಂಜ್ನ ನನಗೆ ನಾನೇ ತೊಗೊಂಡಿರೋ ಅಂಥದ್ದು. ಹಂಗಾಗಿ ಈ ಒಂದು ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿದ್ದೀನಿ. ಭಾಳ ಸಿನ್ಸಿಯರಾಗಿ ಈ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿರೋ ಅಂಥದ್ದು ನಾನು. ಭಾಳ ಚೆನ್ನಾಗಿ ನಡೀತಾ ಇದೆ ದೇವ್ರ ದಯದಿಂದ. ಇನ್ನು ಕೆಲವರು ಕೇಳಿದರು ಬೆಳಗ್ಗೆ ಎಷ್ಟೊತ್ತಿಗೆ ತಿಂಡಿ ತಿಂತೀರಾ ಅಂತ. ಬೆಳಗ್ಗೆ ನಾನು ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋದ್ರಿಂದ ನನಗೆ ಬೇಗ ಹೊಟ್ಟೆ ಹಶ್ವಾಗುತ್ತೆ. ನಾಲ್ಕು ಗಂಟೆಗೆ ಎದ್ದ ತಕ್ಷಣ ನಾನು ಎರಡು ಗ್ಲಾಸ್ ನೀರನ್ನ ಕುಡ್ದಿರ್ತೀನಿ. ಅದಾದಮೇಲೆ ಆರು ಗಂಟೆ ಹಂಗೆ ಒಂದು ಯಾವುದಾದ್ರೂ ಒಂದು ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಂಡು ಕುಡ್ದಿರ್ತೀನಿ. ಇವತ್ತು ಕೂಡ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ವೆಜಿಟೇಬಲ್, ನಾನು ಹಾಗಲಕಾಯಿನೂ ಬಿಡಲ್ಲ, ಅದನ್ನು ಕೂಡ ಜ್ಯೂಸ್ ಮಾಡಿ ಕುಡ್ದಿರ್ತೀನಿ. ಆಮೇಲೆ ಎಂಟು ಗಂಟೆಗೆ ನಾನು ಸ್ವಲ್ಪ ಫ್ರೂಟ್ಸ್, ಯಾವುದಾದ್ರೂ ಫ್ರೂಟ್ಸ್ ಇರುತ್ತೆ, ಪಪ್ಪಾಯ, ಬಾಳೆಹಣ್ಣು, ಇಲ್ಲಾಂದರೆ ಕಲ್ಲಂಗಡಿ ಹಣ್ಣು, ಯಾವುದಾದ್ರೂ ಒಂದು ಫ್ರೂಟ್ಸ್ನ ತೊಗೊತೀನಿ. ಜೊತೆಗೆ ಒಂದೊಂದು ಸಲ ಎರಡು ಮೊಟ್ಟೆ ತೊಗೊತೀನಿ, ಒಂದೊಂದು ಸಲ ಒಂದು ಮೊಟ್ಟೆ ತೊಗೊತೀನಿ. ಅದಾದಮೇಲೆ ಮಧ್ಯದಲ್ಲಿ ಚೆನ್ನಾಗಿ ನೀರು ಕುಡ್ದಿರ್ತೀನಿ, ಇಲ್ಲಾಂದರೆ ಒಂದು ಲೋಟ ಮಜ್ಜಿಗೆನಾದರೂ ಕುಡ್ದಿರ್ತೀನಿ ಒಂದು ಹನ್ನೊಂದು ಗಂಟೆ ಹಂಗೆ. ಆಮೇಲೆ ಹನ್ನೊ ಹನ್ನೆರಡುವರೆಯಿಂದ ಒಂದೂವರೆ ಒಳಗಡೆ ನಾನು ಊಟನ ರೆಡಿ ಮಾಡ್ಕೊತೀನಿ, ನನ್ನ ಲಂಚನ್ನ ನಾನು ರೆಡಿ ಮಾಡ್ಕೊತೀನಿ. ಏನೇ ಇದ್ದರೂ ಒಂದೂವರೆ ಒಳಗಡೆ ನನ್ನ ಲಂಚ್ ಮುಗಿದು ಬಿಡಬೇಕು, ಆ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ರಾತ್ರಿ ಡಿನ್ನರ್ ನನಗೆ ಆರೂವರೆ ಆರು ಗಂಟೆಗೆ ಪೂಜೆ ಮಾಡ್ತೀನಲ್ವ ಮನೇಲಿ, ಆಮೇಲೆ ಅರ್ಧ ಗಂಟೆ ಬಿಟ್ಟು ಸೂಪ್ ಆಗಿರ್ಬೋದು, ಇಲ್ಲ ಸ್ಟೀಮ್ಡ್ ವೆಜಿಟೇಬಲ್ ಏನಾದರೂ ಆಗಿರ್ಬೋದು, ಈ ಥರ ತೊಗೊತೀನಿ. ಯಾವುದೇ ರೀತಿ ಅನ್ನ ಮತ್ತು ಚಪಾತಿನ ರಾತ್ರಿ ಹೊತ್ತು ತೊಗೊತಾ ಇಲ್ಲ. ನನಗೆ ಡಾಕ್ಟ್ರೇ ಹೇಳಿರೋದು ಈ ಥರ. ನನಗೆ ಸ್ವಲ್ಪ ದಿನ ಮುಂಚೆ ಹೆಲ್ತೆಲ್ಲ ಹಾಳಾಗಿತ್ತಲ್ಲ, ಆವಾಗ ಡಾಕ್ಟ್ರ್ ಹೇಳಿದ್ದು. ಅದಾದಮೇಲೆ ಮಲಗೋ ಟೈಮ್ ಬಂದು ರಾತ್ರಿ ಒಂಬತ್ತುವರೆಯಿಂದ ಹತ್ತು ಗಂಟೆ ಒಳಗಡೆ ಮಲಗ್ತೀನಿ. ಮುಂಚೆ ಎಲ್ಲ ನಾನು ಭಾಳಷ್ಟು ಹೊತ್ತು ಎಚ್ಚರವಾಗಿರ್ತಿದ್ದೆ, ಇವಾಗ ಬೇಗ ಮಲಗ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಬೆಳಗ್ಗೆನೇ ಒಂದು ಒಂದು ಗ್ರೀನ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಭಾಳ ಹೆಲ್ಪ್ಫುಲ್ ಅಂತ ಹೇಳ್ತೀನಿ ಈ ಜ್ಯೂಸು. ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕಷ್ಟೇ ಅಲ್ಲ, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಆಗುತ್ತೆ ಈ ಥರ ಜ್ಯೂಸನ್ನ ಕುಡಿಯೋದ್ರಿಂದ. ಒಂದು ಸೌತೆಕಾಯಿನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಆಗುವಷ್ಟು ಪುದೀನ ಸೊಪ್ಪೇನಿತ್ತು ಇದನ್ನು ಕೂಡ ಚೆನ್ನಾಗಿ ತೊಳೆದು ನಾನೊಂದು ಬಟ್ಟೆ ಮೇಲೆ ಆರಾಕಿದ್ದೆ. ಅದಾದಮೇಲೆ ತಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊತೀನಿ. ಇದು ಸ್ವಲ್ಪ ನಿಮಗೆ ಕಲರ್ ಚೇಂಜ್ ಅನಿಸುತ್ತೆ, ಯಾಕೆಂದರೆ ಸೌತೆಕಾಯಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಅದಕ್ಕೋಸ್ಕರ. ಟೇಸ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಏನು ಹಾಕೋ ಅಂಥ ಅವಶ್ಯಕತೆ ಇಲ್ಲ, ನಿಂಬೆಹಣ್ಣಿನ ರಸ ಬಿಟ್ಟರೆ ಬೇರೆ ಏನೂ ಹಾಕೋ ಅಂಥ ಅವಶ್ಯಕತೆ ಇಲ್ಲ. ಭಾಳ ರುಚಿಯಾಗಿರುತ್ತೆ. ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಹೊಳೆಯುತ್ತೆ. ನನ್ನ ಸ್ಕಿನ್ ನೀವು ನೋಡ್ತಾ ಇರ್ಬೋದು.
ಆರು ಗಂಟೆ ಆಗಿತ್ತು ನಾನು ಜ್ಯೂಸನ್ನ ಕುಡಿದಾಗ. ಇವಾಗ ಎಂಟು ಗಂಟೆ ಕರೆಕ್ಟಾಗಿ ಟೈಮ್ನ ಫಾಲೋ ಮಾಡ್ತಾಯಿದ್ದೀನಿ ನಾನು. ಬ್ರೇಕ್ಫಾಸ್ಟ್ಗಿಲ್ಲಿ ಪಪ್ಪಾಯ ಮತ್ತು ಬಾಳೆಹಣ್ಣು. ಬ್ರೇಕ್ಫಾಸ್ಟ್ ಏನೋ ಮುಗೀತು. ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಕಡಲೆಕಾಳು ಮತ್ತು ಆಲೂಗಡ್ಡೆ ಸಾರು ಮಾಡ್ಕೊತೀನಿ, ಸ್ವಲ್ಪನೇ ಸಾರು ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊತೀನಿ. ಕುಂಬಳಕಾಯಿ ಅಂದರೆ ನನಗೆ ತುಂಬಾ ಇಷ್ಟ, ಹಂಗಾಗಿ ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಮಣ್ಣಿನ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದು ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರೋವಂಥ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋಷ್ಟು ಹುರ್ಕೊತೀನಿ ಅಷ್ಟೇ. ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಯಾರು ಕೂಡ ಊಟದ ಜೊತೆ ಹುಡಿ ಪಲ್ಯ ಮಾಡ್ಕೊಳ್ಳಲ್ವೇನೋ, ಆದರೆ ನನಗಿದು ಭಾಳ ಇಷ್ಟ, ನನ್ನ ಫೇವ್ರೇಟ್ ಪಲ್ಯ ಇದು. ಹಂಗಾಗಿ ನಾನು ಒಂದೊಂದು ಸಲ ಮಾಡ್ಕೊತೀನಿ. ನನಗೂ ಒಂದು ವಾರದಿಂದ ಬರೀ ಸೂಪೆಲ್ಲ ಕುಡಿದು ಬೋರಾಗಿತ್ತು, ಹಂಗಾಗಿ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಪಲ್ಯಗಳನ್ನೆಲ್ಲ ಬೇಕು, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಸೈಡಲ್ಲಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ಪಲ್ಯ ರೆಡಿಯಾಗುತ್ತೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಾಮೂಲಿ ಹಳ್ಳಿ ಶೈಲಿ ಸಾರು ರೀ. ಇದಕ್ಕೇನಂದರೆ ನಾನು ಚಕ್ಕೆ ಲವಂಗ ಏನೂ ಹಾಕಲ್ಲ, ಯಾಕೆಂದರೆ ನಮ್ಮಮ್ಮ ಮಾಡಿಸ್ಕೊಟ್ಟಿರೋಂಥ ಪುಡಿಲೇ ಭಾಳಷ್ಟು ಚೆನ್ನಾಗಿ ಮಸಾಲೆ ಇದೆ, ಅದಕ್ಕೋಸ್ಕರ. ಇಲ್ಲಿ ಒಂದೆರಡು ಚಮಚ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮೆಟೊ, ಮಾಮೂಲಿ ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಖಾರ ಏನಿದೆ ಇದನ್ನು ನುಣ್ಣಗೆ ರುಬ್ಕೊಬರ್ತೀನಿ. ಚೆನ್ನಾಗಿ ನುಣ್ಣಗೆ ಖಾರ ನುರಿದ್ರೆ ಸಾರು ತುಂಬಾ ಚೆನ್ನಾಗಿರುತ್ತೆ ಅಂತ. ಖಾರ ಯಾವಾಗಲೂ ಉಪ್ಪು, ಖಾರ, ಹುಳಿ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ನಮ್ಮನೇಲಿ ಖಾರ ಎಲ್ಲ ಸ್ವಲ್ಪ ಕಡಿಮೆ. ಈಗ ಮೊದಲು ಖಾರ ರುಬ್ಕೊಂಡು ತರ್ತೀನಿ. ಖಾರ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈ ಕುಂಬಳಕಾಯಿ ಪಲ್ಯ ಏನಿತ್ತು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕು, ಅದನ್ನು ಹಾಕಿ ಸೈಡಲ್ಲಿ ಇಳಿಸೋದಷ್ಟೇ. ಕುಂಬಳಕಾಯಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ನಾನು ಸಿಪ್ಪೆ ಏನು ತೆಗಿಯಲ್ಲ, ಎಳೆ ಕುಂಬಳಕಾಯಿ, ಅದಕ್ಕೋಸ್ಕರ ನೋಡಿ ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು ಈ ಪಲ್ಯ ಅಂತೂ ನಂಗೆ ತುಂಬಾ ಇಷ್ಟ. ಬ್ರೆಡ್ ಎಲ್ಲ ತಿನ್ನುವಾಗ ನಾನು ಸ್ಯಾಂಡ್ವಿಚ್ ಥರ ಎಲ್ಲ ಮಾಡ್ಕೊಂಡು ತಿಂದಿದ್ದೀನಿ ಈ ಪಲ್ಯದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಚಮಚ ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕಿ ಇಳಿಸ್ಬಿಟ್ಟೆ ಪಲ್ಯನ. ಅದಾದಮೇಲೆ ಪಕ್ಕದ ಒಲೆ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ದೆ, ಈರುಳ್ಳಿನ ತೊಗೊಂಡು ಹಾಕಿ, ಆ ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ರುಬ್ಬಿಟ್ಕೊಂಡಿರೋ ಖಾರನ ಒಂದು ಚಮಚ ಹಾಕಿ ನಾನು ಈ ಕಾಳೇನಿತ್ತು ಕಾಳು ಮತ್ತು ಆಲೂಗಡ್ಡೆ ಆಲೂಗಡ್ಡೆ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿದ್ದೆ, ಹಂಗಾಗಿ ಇದಿಷ್ಟನ್ನು ಹಾಕಿ ಈ ಖಾರದಲ್ಲಿ ಸ್ವಲ್ಪ ಹುರ್ಕೊತೀನಿ. ಈ ಥರ ಮಾಡೋದ್ರಿಂದ ಸಾರು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಂದು ಸಲ ಈ ಥರ ಸಾರು ಮಾಡಿ ನೋಡಿ, ಪದೇ ಪದೇ ಮಾಡ್ತೀರ, ತುಂಬ ತುಂಬ ಚೆನ್ನಾಗಿರುತ್ತೆ. ಕಾಳೆಲ್ಲ ಹುರ್ಕೊಂಡಾದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಖಾರ ಮಸಾಲೆ ಏನಿತ್ತು ಈ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಕನ್ಸಿಸ್ಟೆನ್ಸಿನ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನನ್ನ ಒಬ್ಳಿಗೆ ಬೇಕಾಗುತ್ತಲ್ವ ಸಾರು, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ಕೊತೀನಿ. ನಾನು ಈ ಸಾರಿನ ಜೊತೆಗೆ ಇವತ್ತು ಕೂಡ ಕೆಂಪಕ್ಕಿ ಅನ್ನನೇ ಮಾಡ್ಕೊತಾ ಇದ್ದೀನಿ. ನಾನು ಭಾಳಷ್ಟು ದಿನವೇ ಆಯಿತು ವೈಟ್ ರೈಸ್ನ ತಿಂದು ಈ ಕೆಂಪಕ್ಕಿ ಅನ್ನನೇ ಮಾಡ್ಕೊತಾ ಇದ್ದೀನಿ. ಭಾಳ ಚೆನ್ನಾಗಿರುತ್ತೆ. ಈಗ ಸಾರಿನದ ರೆಡಿ ಆಯಿತು. ಸಾರನ್ನ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಬರೆಸ್ಕೊತೀನಿ ಸಾಕು. ಕಾಳು ಚೆನ್ನಾಗಿ ಬೇಯುತ್ತೆ. ಕಾಳು ಚೆನ್ನಾಗಿ ಬೆಂದು ಸಾರು ಕೂಡ ರೆಡಿಯಾಗಿತ್ತು. ಆಮೇಲೆ ಅನ್ನ ಕೂಡ ಮಾಡ್ಕೊಂಡಿದ್ದೆ, ಕೆಂಪಕ್ಕಿ ಅನ್ನ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಅನ್ನ ನೋಡಿ, ಅನ್ನ ಸುಮಾರು ಒಂದು ಕಪ್ಪಷ್ಟು ಇರುತ್ತೆ ಅಷ್ಟೇ, ಜಾಸ್ತಿ ತಗೊಳ್ಳಲ್ಲ ನಾನು. ಒಂದು ಕಪ್ಪಷ್ಟು ತಿಂದರೆ ಸಾಕು, ಅನ್ನ ತುಂಬ ಚೆನ್ನಾಗಿರುತ್ತೆ ಇದು. ಅದಾದಮೇಲೆ ಕುಂಬಳಕಾಯಿ ಪಲ್ಯ ನೋಡಿ, ಸ್ಯಾಲೆಡ್ ಇದೆ ನನ್ನ ತಟ್ಟೆಯಲ್ಲಿ. ನೀವು ಮನೆ ಊಟನೇ ತಿನ್ನಿ, ಈ ಥರ ಜೋಡಿಸ್ಕೊತೀನಿ. ಸ್ವಲ್ಪ ತರಕಾರಿ, ಪಲ್ಯ, ಸ್ಯಾಲೆಡ್ ಇದೆಲ್ಲ ಸೇರಿಸ್ಕೊಳ್ಳಿ. ನಿಜವಾಗ್ಲೂ ತುಂಬ ಬೇಗ ಸಣ್ಣ ಆಗ್ತೀರ ಸ್ನೇಹಿತರೆ. ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್. ಇನ್ನು ಸಂಜೆ ಟೀ ಟೈಮಿಗೆ ಬಂದರೆ ನನಗೆ ಇವತ್ತು ಟೀ ಕುಡಿಯೋಕ್ಕೆ ಮನಸ್ಸಿರಲಿಲ್ಲ. ಹಲಸಿನ ಹಣ್ಣು ಕೊಟ್ಟಿದ್ದರು, ಹಂಗಾಗಿ ಹಲಸಿನ ಹಣ್ಣನ್ನ ತಿಂತಾಯಿದ್ದೀನಿ. ನೋಡಿ, ಮೂರು ತೊಳೆ ಹಲಸಿನ ಹಣ್ಣನ್ನ ತೊಗೊಂಡಿದ್ದೀನಿ. ಸಂಜೆ ಡಿನ್ನರ್ಗೆ ಬಂದು ನಾನಿಲ್ಲಿ ನೋಡಿ ಬೀಟ್ರೂಟಲ್ಲಿ ಒಂದು ಒಳ್ಳೆ ರೆಸಿಪಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಸ್ಕಿನ್ ಕೂಡ ತುಂಬ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಬೀಟ್ರೂಟ್ನ ಸಿಪ್ಪೆ ತೆಗೆದು ನಾನು ನೀರಲ್ಲಿ ಹಾಕಿಟ್ಟಿದ್ದೆ. ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ನೋಡಿ, ಎಲೆ ಈ ಥರ ತೆಳುವಾಗಿ ಕಟ್ ಮಾಡಿಕೊಂಡು ಇದನ್ನು ಸ್ಲೈಸಾಗಿ ಈ ಥರ ಕಟ್ ಮಾಡ್ಕೋಬೇಕು. ಭಾಳ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ನೋಡೋದಕ್ಕೆ ನೂಡಲ್ಸ್ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬೇಗ ಕೂಡ ಬೇಯುತ್ತೆ. ಈಗ ನೋಡಿ, ಬೇಕಾಗಿರೋಂಥ ಈ ಬೀಟ್ರೋಟ್ ಸ್ಯಾಲೆಡ್ ಇದು. ಬೀಟ್ರೋಟ್ಗೆ ಏನೇನು ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ. ಯಾಕೆಂದರೆ ನಮಗೆ ಸ್ಟೀಮ್ ಮಾಡ್ಕೊಂಡು ತಿನ್ನೋದಕ್ಕೆ ಹೇಳಿದರು ಡಾಕ್ಟ್ರು, ಆದರೆ ಸ್ಟೀಮ್ ಮಾಡ್ಕೊಂಡು ತಿನ್ನೋದಕ್ಕೆ ನನ್ನ ಕೈಲಿ ಆಗಲಿಲ್ಲ. ಹಂಗಾಗಿ ನಾನೇ ಈ ರೀತಿ ಮಾಡಿಕೊಂಡು ತಿನ್ನೋದಕ್ಕೆ ಶುರು ಮಾಡಿದೆ. ತುಪ್ಪ ಮಾತ್ರ ಸ್ಕಿಪ್ ಮಾಡಬೇಡಿ, ಒಂದು ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಸಣ್ಣ ಚಮಚದಲ್ಲಿ. ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೆ. ಸಾಸಿವೆ ಆದಮೇಲೆ, ಸಾಸಿವೆ ಸಿಡಿದ ಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಬೀಟ್ರೋಟು. ಬೀಟ್ರೋಟ್ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ದಯವಿಟ್ಟು ಉಪ್ಪನ್ನ ಕಡಿಮೆ ತಿನ್ನಿ ರಾತ್ರಿ ಹೊತ್ತು. ಏನಿಲ್ಲ, ಜಾಸ್ತಿ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ಹಿಂಗೆ ಪಲ್ಟಾಯಿಸ್ಕೊಂಬಿಟ್ರೆ ಈ ಒಂದು ಬೀಟ್ರೋಟ್ ಸ್ಯಾಲೆಡ್ ರೆಡಿ ಆಗುತ್ತೆ. ಭಾಳ ರುಚಿಯಾಗಿರುತ್ತೆ. ರುಚಿ ಅಷ್ಟೇ ಅಲ್ಲ, ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನೋಡಿ, ಸ್ವಲ್ಪನೂ ಎಣ್ಣೆ ಇಲ್ಲ. ನಾನು ಅದಕ್ಕೆ ಮೇಲ್ಗಡೆ ಒಂದು ಚಮಚ ಆಗೋ ಒಂದೂವರೆ ಚಮಚ ಆಗೋಷ್ಟು ತೆಂಗಿನಕಾಯಿ ತುರಿ ಉಳಿದಿತ್ತು, ಹಂಗಾಗಿ ಅದು ಪೂರ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ನಾನು ಸರ್ವ್ ಮಾಡ್ತೀನಿ. ಭಾಳ ಒಳ್ಳೆ ರೆಸಿಪಿ ಇದು. ವೆಯ್ಟ್ ಲಾಸ್ ಮಾಡೋರಿಗೆ ಒಂದು ಸಲ ಟ್ರೈ ಮಾಡಿ ಮನೇಲಿ, ಭಾಳ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಹೌದು, ಇದು ಹೆಲ್ತಿ ಕೂಡ ಹೌದು, ಒಳ್ಳೇದಿದು.
ಒಂದು ಸಲ ಬಳಸಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಬರೀ ಸ್ಟೀಮ್ ಮಾಡಿದ್ರೆ ತರಕಾರಿನ ತಿನ್ನೋಕ್ಕಾಗಲ್ಲ ಅಂತೇಳಿ ನಾನು ಈ ರೀತಿ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗಿದ್ರಿಂದ. ಡಿನ್ನರ್ನೆಲ್ಲ ಮುಗಿಸ್ಕೊಂಡು ನಾನು ಎಷ್ಟು ಸ್ಟೆಪ್ ನಡೆದಿದ್ದೀನಿ ಅಂತ ನೋಡಿದಾಗ ನೋಡಿ, ಹನ್ನೆರಡು ಸಾವಿರದ ಎಂಟುನೂರ ಎರಡು ಸ್ಟೆಪ್ಸನ್ನು ನಾನು ನಡೆದಿದ್ದೀನಿ ಇವತ್ತು. ಇದಾಗಿತ್ತು ನನ್ನ ಈ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ please please. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.